ವಿದೇಶಿ ತಳಿಯ ತರಕಾರಿ ಬೆಳೆದು ಕೋಟಿಯತ್ತ ಸಾಗಿದ ಇಂಜಿನಿಯರ್ ಮಗನ ತಂದೆ. ಕಷ್ಟಪಟ್ಟರೆ ಯಾವುದೂ ಅಸಾಧ್ಯ ಇಲ್ಲ ನೋಡಿ. ಯಾಕಂದ್ರೆ ಇಲ್ಲೊಬ್ಬ ರೈತ ಕೇವಲ 3 ಎಕರೆ ಭೂಮಿಯಲ್ಲಿ ಅರ್ಧ ಕೋಟಿ ಸಂಪಾದಿಸ್ತಾನೆ ಅಂದ್ರೆ ನೀವು ನಂಬಲೇಬೇಕು.
ಮಾಡ್ಬೇಕಂತೇಳಿ ಇಲ್ಲೇ ನಮ್ಮ ಶೇಜಾರಿ ಕಾಂಬ್ಳೆ ಅಂತ ಅದಾರ ರೀ, ಅವ್ರು ನಾವು ಸ್ವಲ್ಪ ಗೈಡೆನ್ಸ್ ಹಿಂಗೇನು ನಮಗೂ ಮಾಡಕ್ಕೆ ಬರ್ತೈತೇನ ಅವ್ರ ಸಲಹೆ ತೊಗೊಂಡು ಒಂದು ನಾಲ್ಕೈದು ಮಂದಿ ಹೋಗಿ ನೋಡಿ ಬಂದ್ವಿ ನಾವು.
ಹೌದು, ಅಚ್ಚರಿಯಾದ್ರೂ ಇದು ಸತ್ಯ ಕಣ್ರಿ. ಮಗ ಬೆಂಗಳೂರಿನಂತಹ ಮಹಾನಗರದಲ್ಲಿ ಇಂಜಿನಿಯರ್, ತಂದೆ ಗಡಿ ಜಿಲ್ಲೆ ಬೆಳಗಾವಿಯ ಹಳ್ಳಿಯಲ್ಲಿ ರೈತ. ಮಗ ದೂರದ ಬೆಂಗಳೂರಲ್ಲಿ ಇದ್ರೂ ತಂದೆಗೆ ಕೃಷಿಯಲ್ಲಿ ಹೊಸ ಪ್ರಯೋಗಕ್ಕೆ ಸಹಕಾರಿಯಾಗಿ ಸ್ವದೇಶದಲ್ಲಿ ವಿದೇಶಿ ತಳಿಯ ಬೆಳೆ ಬೆಳೆದು ವಾರ್ಷಿಕ 30 ಲಕ್ಷಕ್ಕೂ ಅಧಿಕ ಆದಾಯ ಗಳಿಸಿ ಸೈ ಎನಿಸಿಕೊಂಡಿದ್ದಾರೆ ರೈತ ಕಲಗೌಡ ಪಾಟೀಲ್.
ನೋಡಿ ಬಂದ ನಂತರ ಏನರ ಮಾಡಬೇಕು ಅನಿಸ್ತು. ನಮ್ಮ ಹುಡುಗ ಬೆಂಗ್ಳೂರ್ಗೆ ಇಂಜಿನಿಯರಿಂಗ್ ಮಾಡ್ತಾನೆ ರೀ. ಏನರ ಮಾಡೋಣ ಅಂತ 2023ರಾಗ ಸೆಂಟ್ರಲ್ ಗೌರ್ಮೆಂಟ್ದಿಂದ ಸ್ಕೀಮ್
ಗಡಿ ಜಿಲ್ಲೆ ಬೆಳಗಾವಿಯ ಕಾಗವಾಡದ ನಿವಾಸಿ ಕಲಗೌಡ ಬಾಳಗೌಡ ಪಾಟೀಲ್ ತಮ್ಮ 3 ಎಕರೆ ಭೂಮಿಯಲ್ಲಿ ಜೂಕುನಿ, ಕ್ಯಾಪ್ಸಿಕಂ ಹಾಗೂ ರೆಡ್ ಕ್ಯಾಬೇಜ್ನಂತಹ ವಿದೇಶಿ ತಳಿಯ ಬೆಳೆಯನ್ನ ಬೆಳೆದು ಪ್ರಗತಿಪರ ರೈತ ಎನಿಸಿಕೊಂಡಿದ್ದಾರೆ.
ಮಾಡಿದ್ರು. ಟೋಟಲ್ ಒಂದು 48 ಲ್ಯಾಕ್ ಸಬ್ಸಿಡಿ ಒಂದು ಲೋನ್. ನಮಸ್ಕಾರ. ಒಂದು 12 ವರ್ಷ ಬಾಳೆ ಗಿಡ ತೆಗೆದು ಅದು ಸ್ವಲ್ಪ ನಮಗೆ ಮಳೆ ಅದ ಇದಾಗ ನಾವು ಸ್ವಲ್ಪ ಲಾಸ್ ಆಯ್ತು. ಅದಾದ ನಂತರ 3 ವರ್ಷ ಕಬ್ಬ ತೆಗೆದು, ಕಬ್ಬು ಆದ ನಂತರ ಕಬ್ಬಿಗೆ ಏನೋ ರೇಟ್ ಸಿಗಲಿಲ್ಲ. ಏನರ ಒಂದು ವೆರೈಟಿ ಮಾಡ್ಬೇಕಂತೇಳಿ ಇಲ್ಲೇ ನಮ್ಮ ಶೇಜಾರಿ ಕಾಂಬಳೆ ಅಂತ ಇದಾರೆ ರೀ, ಅವ್ರು ನಾವು ಸ್ವಲ್ಪ ಗೈಡೆನ್ಸ್ ತೊಗೊಂಡು ಹಿಂಗೇನು ನಮಗೂ ಮಾಡಕ್ಕೆ ಬರ್ತೈತೇನ ಅವ್ರ ಸಲಹೆ ತೊಗೊಂಡು ಒಂದು ನಾಲ್ಕೈದು ಮಂದಿ ಹೋಗಿ ನೋಡಿ ಬಂದ್ವಿ ನಾವು. ನೋಡಿ ಬಂದ ನಂತರ ಏನರ ಮಾಡಬೇಕು ಅನಿಸ್ತು. ನಮ್ಮ ಹುಡುಗ ಬೆಂಗ್ಳೂರ್ಗೆ ಇಂಜಿನಿಯರಿಂಗ್ ಮಾಡ್ತಾನೆ ರೀ. ಏನರ ಮಾಡೋಣ ಅಂತ 2023ರಾಗ ಸೆಂಟ್ರಲ್ ಗೌರ್ಮೆಂಟ್ದಿಂದ ಇದು ಸ್ಕೀಮ್ ಬಂತು ರೀ. ಅದ್ರಾಗ ನಾವು ಇದು ಪಾಲಿಹೌಸ್ ಮಾಡಿದ್ವಿ ರೀ. ಟೋಟಲ್ ಒಂದು 48 ಲ್ಯಾಕ್ ಖರ್ಚು ಬಂತು. ಅದ್ರಾಗ ಸಬ್ಸಿಡಿ ಒಂದು ನಿಮ್ಮೆ ಅಂದ್ರೆ ಲೋನ್ದ ನಿಮ್ಮೆ ಸಬ್ಸಿಡಿ ಆಗಿದೆ. ಒಂದು 15-16 ಲಕ್ಷ ರೂಪಾಯಿ ಸಬ್ಸಿಡಿ ಆಗಿದೆ. ಮತ್ತು ಇದು ಕ್ಯಾಪ್ಸಿಕಮ್ಮ ಬೋರ್ಗಾವ್ ಅಂತ ನಮ್ಮ ಕನ್ಸಲ್ಟಿಂಗ್ ಅದಾರ ರೀ, ಇಲ್ಲೇ ನಮ್ಮ ಸೇಜಾರಿ. ಅವ್ರ ಮಾರ್ಗದರ್ಶನದಾಗ ನಾವು ಈ ಬೆಳೆ ಮಾಡ್ಕದೀವಿ.
ವರ್ಷ 31 ಟನ್ನ ನಮ್ಗೆ ಇಳುವರಿ ಬಂದಿತ್ತು ರೀ. ಇಳುವರಿ ಬಂದ್ರೆ ನಮ್ಗೆ ಚಲೋ ಆಗೈತೆ ರೀ. 31 ಟನ್ನ, ಗುಂಟೆಗೆ 1 ಟನ್ ನಮ್ಗೆ ಎವರೇಜ್ ಬಿದ್ದೈತಿ. ರೇಟ್ ಒಂದು 60 ರುಪೀಸ್ ಹೋದ ವರ್ಷ ಸಿಕ್ಕಿದೆ. ಈಗ ಒಂದು 100, 120 ಈಗ ಸದ್ ರೇಟ್ ಅದ ರೀ. ಅದನ್ನು ಈ ವರ್ಷ ಒಂದು 35 ಟನ್ ನಮ್ಮ ಟಾರ್ಗೆಟ್ ಇದೆ, ಆಗ್ಬೋದಂತ ವಿಚಾರ ಮಾಡಿದ್ವಿ. ನಮ್ಮ ಹೊಲ್ದಾಗ ಈಗ ಅಲ್ಲಿ ಮೇಲ್ಗಡೆ ಒಂದು 30 ಗುಂಟೆದಾಗ ಜುಕ್ನಿ ಅಂತ, ಕುಂಬಳಕಾಯಿ ಅಂತ, ಮರಾಠ್ಯಾಗ ಜುಕ್ನಿ ಅಂತಾರೆ. ಅದೀಗ ಒಮ್ಮೆ ಮೊದಲೇ 2 ತಿಂಗಳ ಹಿಂದ್ಗಡೆ ಹಸಿರು ಹಸಿರು ಕಲರ್ ಹಚ್ಚಿದ್ದು ರೀ. ಅದು ಸ್ವಲ್ಪ ಮಳೆಗೆ ಲುಸ್ಕಾನ್ ಆಯಿತು. ನಂತರ ಪೇವಳ ಜುಕ್ನಿ ಅಂತ ಮಾಡಿದ್ವಿ ರೀ. ಅದು ಸಾಧಾರಣ 60ರಿಂದ 70 ರೂಪಾಯಿ ಈಗ ರೇಟ್ ಸಿಕ್ಕಿದ್ರಿ. ಅದು ಸ್ವಲ್ಪ ಮಳೆ ಮತ್ತು ಗಾಳಿಗೆ ಸ್ವಲ್ಪ ಲುಸ್ಕಾನ್ ಆಯ್ತು ರೀ. ಆದ್ರೂ ಏನಿಲ್ಲ, ಸಮಾಧಾನಕಾರಕ. 1.5 ಟನ್ನ 30 ಗುಂಟೆದಾಗ ಹೊಂಟಿದೆ ರೀ. ರೇಟ್ ಏನು ಸಂಬಂಧ ಇಲ್ಲ ರೀ. ಅದ್ರ ನಿಸರ್ಗ ಸ್ವಲ್ಪ ನಮ್ಮ ಕೈಯಾಗ, ನಾವು ದುಡಿಬೇಕು ರೀ, ಹೆಚ್ಚು ದುಡಿಬೇಕು. ಯಾವ ರೋಗ ಬಂದ ಕೂಡಲೇ ಏನು ಮಾಡಬೇಕು, ನಮ್ಮ ಗೈಡೆನ್ಸ್ದವ್ರ ಚಲೋ ಸಿಗ್ಬೇಕು ರೀ. ನಾವು ಕೆಲಸ ಮಾಡ್ಬೇಕು. ಅವ್ರು ಏನು ಹೇಳ್ತಾರ ಅದು ಕೆಲಸ ಮಾಡಿದ್ರೆ ಖಂಡಿತ ಆತ್ಮಹತ್ಯೆ ಮಾಡ್ಕೋದು ಏನು ಸಂಬಂಧ ಬರಂಗಿಲ್ಲ ರೀ. ನಮ್ಮದು 3 ಎಕರೆ ರೀ. ಇದು ಕ್ಯಾಪ್ಸಿಕಮ್ ನಾವು 2 ವರ್ಷ ಆಯ್ತಿದೆ, ಎರಡನೇ ಪೀಕ್ ನಮ್ದು. ನಾವು ಹೋದ ವರ್ಷ ಇದು 30 ಗುಂಟೆದಾಗ 20 ಲಕ್ಷ ತೆಗ್ದೇವೆ ರೀ. ಮತ್ತು ಉಳ್ಕಿದ್ದ 2 ಎಕರೆದಾಗ ಒಂದು 4-5 ಲಕ್ಷ ರೂಪಾಯಿ ತೆಗ್ದೇವೆ ರೀ. ಗೋಬೀಜ ಜುಕಿನಿ ಅಂತ. ಕೃಷಿಯಿಂದ ಇದೇ ವರ್ಷ ನಮಗಿನ್ನ ಸ್ಟಾರ್ಟ್ ಆಗ್ಬೋದು ರೀ, ಆಗಬೇಕು. ದುಡಿತೀವಿ ಅಂದ್ರೆ ಸಾಧಾರಣ 25 ಲ್ಯಾಕ್ ಹೋದ ವರ್ಷ ಆಗಿದೆ. ಅದನ್ನು ಖರ್ಚಾಗಿರ್ತದೆ, ಅದ್ರಾಗ ಐತ್ರಿ. ಪಾಲಿ ಹೌಸ್ದು ರೀ, ಆಳ ಕಥ, ನಮ್ಮದೆಲ್ಲ ಪಗಾರ ಮತ್ತು ಔಷಧ ಟೋಟಲ್ ಹಿಂಗಾಗಿ 80ರಿಂದ 90 ಸಾವಿರ ರೂಪಾಯಿ ಮಂತ್ಲಿ ಖರ್ಚದ. ಇದು ವರ್ಷದ ಉತ್ಪನ್ನ. ಮಿನಿಮಮ್ ನಮ್ಗೆ 100 ರೂಪಾಯಿ ರೇಟ್ ಸಿಕ್ತಂದ್ರೆ 30 ಟನ್ನಿಗೆ 30 ಲಕ್ಷ ರೂಪಾಯಿ ಆಗ್ಬೋದು ರೀ. 50 ರೂಪಾಯಿ ಮಿನಿಮಮ್ ಸಿಕ್ತಂದ್ರೆ 15 ಲಕ್ಷ ರೂಪಾಯಿ ಆಗ್ಬೋದು ರೀ. ರೇಟ್ ನಮ್ಮ ಕೈಯಾಗಿಲ್ಲ. ಆದ್ರೂ ಬೆಳೆ ಹೆಂಗೆ ತರ್ಸೋದು, ಮಾರ್ಕೆಟಿಂಗ್ ಹೆಂಗೆ ಮಾಡೋದು, ಇದು ನಮ್ಮ.